ಅಳಿಲು ಗೊತ್ತು ಅಲ್ವಾ? ಅಳಿಲು ಅಂದ್ರೆ ಸ್ಕ್ವಿರಲ್. ಎಷ್ಟು ಕ್ಯೂಟ್ ಆಗಿರುತ್ತೆ ನೋಡಕ್ಕೆ. ಮತ್ತೆ ಅದ್ರ ಬೆನ್ ಮೇಲೆ ಮೂರ್ ಗೆರೆಗಳಿರುತ್ತೆ. ಅದ್ ಹೇಗ್ ಬಂತು? ಮತ್ತೆ ನಾವೊಂದು ಚಿಕ್ಕ ಸೇವೆ ಅಥವಾ ಒಂದು ಚಿಕ್ಕ ಸಹಾಯ ಅಂತ ಹೇಳುವಾಗ ಅಳಿಲು ಸೇವೆ ಅಂತ ರೆಫರ್ ಮಾಡ್ತೀವಿ. ಯಾಕೆ ಅಳಿಲು ಸೇವೆ ಅಂತಾನೆ ಹೇಳ್ತೀವಿ? ಅದಕ್ಕೊಂದು ಹಿಂದಿನ ಕತೆ ಇದೆ. ಆ ಕತೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಗೆಲ್ಲರಿಗೂ ರಾಮನ ಕತೆ ಗೊತ್ತು ಅಲ್ವಾ? ರಾಮ ಸೀತೆ ಇಬ್ರು ವನವಾಸಕ್ಕೆ ಹೋಗಿರ್ತಾರೆ. ಅದೇ ಸಮಯದಲ್ಲಿ ರಾವಣ ಸೀತೆಯನ್ನ ಅಪಹರಿಸಿರ್ತಾನೆ. ರಾಮ, ಲಕ್ಷ್ಮಣ ಮತ್ತು ವಾನರ ಸೇನೆ ಎಲ್ಲರೂ ಸೀತೆಯನ್ನ ಹುಡ್ಕೊಂಡ್ ಬರೋಣ ಅಂತ ಹೊರಡ್ತಾರೆ. ಆದ್ರೆ ಮಧ್ಯದಲ್ಲಿ ಸಮುದ್ರ ಸಿಗತ್ತೆ. ಸಮುದ್ರ ದಾಟೋದ್ ಹೇಗೆ? ಈ ಪ್ರಶ್ನೆ ಬರುತ್ತೆ. ಆಗ ಏನ್ ಮಾಡ್ತಾರೆ, ವಾನರ ಸೇನೆ ಎಲ್ಲ ದೊಡ್ಡ ದೊಡ್ಡ ಕಲ್ಲನ್ನ ತಗೊಂಡ್ ಬಂದು ಸಮುದ್ರಕ್ಕೆ ಹಾಕ್ತಿರ್ತಾರೆ. ಅಂದ್ರೆ ಒಂದು ಸೇತುವೆ ನಿರ್ಮಾಣ ಮಾಡೋಣ ಅಂತ. ಅದೇ ಸಮಯದಲ್ಲಿ ಒಂದು ಪುಟ್ಟ ಅಳಿಲು ಬಂದ್ಬಿಟ್ಟು ಅದ್ರ ಕೈಲಿ ಆಗುವಂತ ಚಿಕ್ಕ ಚಿಕ್ಕ ಕಲ್ಲನ್ನು ಬಂದು ಸಮುದ್ರಕ್ಕೆ ಹಾಕ್ತಾ ಇರತ್ತೆ. ಆಗ ವಾನರ ಸೇನೆ ಅದನ್ನ ನೋಡಿ ಕೇಳ್ತಾರೆ, ನೀನ್ ಇಷ್ಟು ಚಿಕ್ಕದಾಗಿದ್ಯಾ, ನೀನ್ ತಂದ್ ಹಾಕೋ ಚಿಕ್ಕ ಚಿಕ್ಕ ಕಲ್ಲಿನಿಂದ ಸೇತುವೆ ಕಟ್ಟಕ್ಕಾಗತ್ತಾ ಅಂತ. ಆಗ ಆ ಪುಟ್ಟ ಅಳಿಲು ಹೇಳತ್ತೆ, ನಾನು ತುಂಬಾ ಚಿಕ್ಕವನು, ನಿಮ್ ತರ ನಾನು ದೊಡ್ಡವನಲ್ಲ, ಮತ್ತೆ ದೊಡ್ಡ ಕಲ್ಲನ್ನ ತಂದ್ ಹಾಕೋ ಶಕ್ತಿ ನನ್ಗಿಲ್ಲ, ನನ್ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಸೇವೆ ನಾನ್ ಮಾಡ್ತಿದೀನಿ ಅಂತ ಹೇಳಿ ಅದ್ರ ಸೇವೆನ ಮುಂದುವರಿಸ್ತಾ ಇರತ್ತೆ. ಆ ಸಮಯದಲ್ಲಿ ಅಲ್ಲಿಗೊಬ್ರು ಬರ್ತಾರೆ, ಮತ್ತೆ ಅಳಿಲನ್ನ ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ಅದ್ ಯಾರ್ ಗೊತ್ತಾ? ರಾಮ. ಮತ್ತೆ ರಾಮ ಏನ್ ಮಾಡ್ತಾನೆ, ಅಳಿಲನ್ನ ತನ್ನ ಕೈ ಮೇಲೆ ಇಟ್ಕೊಂಡು ಹೇಳ್ತಾನೆ, ಓ ಅಳಿಲೆ, ನೀನ್ ಇಷ್ಟು ಚಿಕ್ಕದಾಗಿದ್ಯಾ, ಮತ್ತೆ ನಿನ್ನ ಶಕ್ತಿ ಮೀರಿ ನೀನು ಸೇವೆ ಮಾಡ್ತಾ ಇದ್ಯಾ, ಅದನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಅಳಿಲಿನ ಬೆನ್ನನ್ನ ತನ್ನ ಮೂರ್ ಬೆರಳಿಂದ ಸವರ್ತಾನೆ. ಆಗ್ಲಿಂದ ಅಳಿಲಿನ ಬೆನ್ನಿನ ಮೇಲೆ ಮೂರ್ ಗೆರೆ ಮೂಡ್ತು ಅನ್ನೋ ಒಂದು ನಂಬಿಕೆ ಇದೆ. ಮತ್ತೆ ಹೇಳ್ತಾನೆ ರಾಮ, ಯಾರ್ಯಾರು ನಿನ್ ತರ ಒಂದು ಚಿಕ್ಕ ಸೇವೆ ಆದ್ರೂ ಮಾಡ್ತಾರೋ ಅವರ ಮೇಲೆ ನನ್ನ ರಕ್ಷೆ ಇರುತ್ತೆ, ಅವ್ರಿಗೆ ಯಾವುದೇ ಕಷ್ಟ ಬರಲಾರ್ದಂಗೆ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾನೆ. ಚೆನ್ನಾಗಿತ್ತಾ ನಮ್ಮ ಪುಟ್ಟ ಅಳಿಲಿನ ಕತೆ? ಇವತ್ತಿನ ಒಗಟು, ಅಂಕುಡೊಂಕಿನ ಬಾವಿ, ಹೊಕ್ಕು ನೋಡಿದ್ರೆ ಚೂರು ನೀರಿಲ್ಲ. ನೋಡೋಣ ಯಾರು ಫಸ್ಟ್ ಕಮೆಂಟ್ ಮಾಡಿ ಆನ್ಸರ್ ಮಾಡ್ತಾರೆ ಅಂತ. ಸಿಗೋಣ ಮತ್ತೊಂದು ಪುಟ್ಟ ಕಥೆಯೊಂದಿಗೆ. Kathe Bandiಯನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.